ಏ ಗಾಯಿ, ಗಾಯಿ.
ಮಾವರ, ಅತ್ತಿಯರ್ ಜಾಗಕ್ಕೆ ಹೋದ್ರಿ.
ಆಕಿದೇನು ಅರ್ಜೆಂಟ್ ಐತಂತ? ಆಕಿ ಯಾರು ರಾಜ ಆಳಕ್ ಹೋಗ್ಬೇಕು? ಆಕಿ ಅದಕ್ಕೆ ಜಾಗಕ್ಕೆ ಕೇಳಿದ್ಲು? ನಾ ಹೇಳಿನ ಅವಂಗ ರಮೇಶಿಗೆ, ಜಾಗಕ್ಕೆ ಕಿಳಿಯಪ್ಪ, ಸುರೇಶನ್ ಹೋಗಿ ಬಿಡ್ಬೇಕು ನಾವು, ಅವ ಬಂದ್ ಜಾಗ ಪಾಕ ಮಾಡಿ ನಾಶ ಮಾಡಿ ಹೊಕ್ಕಾನಂತಂದು. ಈಗೆಲ್ಲ ಜಾಗಕ್ಕೆ ಕುಂತಾಳನ?
ಇಲ್ರಿ, ಭಾರತ ಹತ್ರ ಆಗ್ಲೇ ಹೋಗ್ಯಾರ ಅವ್ರು, ಬಂದ ಬಿಡ್ತಾರ. ನೀವು ಬಂದ್ರಲ್ಲ, ನೀವು ಪೂಜೆ ಮಾಡ್ಕೊಳಕನೆ ಮುಂಚಕ ಹೋಗಿದ್ದರಿ ಅವರು. ಮತ್ ನೀವು ಪೂಜೆ ಮಾಡ್ಕೊಂಡು ಪೂಜೆ ಮಾಡಿ ಬಂದ್ರಲ್ಲ, ಇನ್ನೇನ್ ಅವರು ಬರ್ತಾರೆ. ಅವರು ಬರ್ತೀನಿ ಅನ್ನಕತ್ತಿದ್ದರಿ ದವಾಖಾನಿಗೆ.
ಅಯ್ಯೋ, ಇವತ್ತ ಬರ್ತಾ ಅಂತಾನ? ಬ್ಯಾಡ ಅನ್ಬೇಕಿಲ್ಲ.
ಯಾಕ, ನಾ ಯಾಕೆ ಬೇಡ? ನಾ ನೋಡ್ಬಾರ್ದ ನನ್ನ ಮೊಮ್ಮಗನ್ನ? ನಾನು ಬರಾಕೆ ಅಂದ್ರೆ ಬರಾಕೆ.
ಹಂಗಲ್ಲೇ ಗಾಯಿ, ಮತ್ತಿನ್ನ ಇವತ್ತು ವಾಡಿಗೆ ಕರ್ಕೊಂಬರ್ತಾರ ಅಂದಿದ್ದ ಸುರೇಶ. ಮತ್ ಕರ್ಕೊಂಬಂದಾರ ಇಲ್ಲ ಇನ್ನ ಗೊತ್ತಿಲ್ಲಲ್ಲ. ಇವ ಹೋಗ್ಯಾನ ರಮೇಶ ಜಾಕಕ್ಕ? ಮತ್ತ ಅವ ಹೋಗಿಲ್ಲ ಅಂದ್ರೆ ಮೊದ್ಲು ಅವ್ನ್ ಕಳಿಸ, ಹೊತ್ತಾಗತ್ತಲ್ಲಿ.
ಅಯ್ಯಯ್ಯ, ಹೋಗ್ಯಾನ ಹೋಗ್ಯಾನ, ಬರ್ತಾನ, ಹೋಗಂತ್ರಿ ಅಂತ. ನಾನು ಬರ್ತಿದ್ನಲ್ರಿ.
ಏನ್ ಬೇಡ, ಈಗ ಬೇಕಾರ ಮಧ್ಯಾಹ್ನ ಸುರೇಶ್ ಬರ್ತಾನೋ, ಅವನ ಜೊತೆ ಬರಕಂತೆ. ಈಗ ಹೋಗಿ ನಾನು ಮತ್ತ ರಮೇಶ ಕಳಿಸ್ತೀವಿ ಸುರೇಶನ್ನ. ಏನ್?
ಆತೋರಿ, ಹಂಗ ಮಾಡ್ತೀನಿ, ಅವನ ಜೊತೆಗೆ ಬರ್ತೀನಂತ.
ಏನ್ ಮಾಡಿ ನಾಷ್ಟ? ಲಗುಲು ಹಾಕ್ಯಂಬ.
ಅಯ್ಯ, ಹಾಕೊಂಡ್ ಬರ್ತೀನಿ, ನೀವು ಬಟ್ಟಿಯಾರ ಹಾಕೊಂಡ್ ಬರ್ರಿ.
ಏ ಒಲ್ಲಪ್ಪ, ನಾನು ಆಮೇಲೆ ಬಟ್ಟಿ ಹಾಕೋತೀನಿ, ಮೊದ್ಲು ನಾಷ್ಟ ಮಾಡ್ತೀನಿ. ಈ ಜಳ ಜಳ ಅಂದ್ರೆ ಜಳ ಸುರಿತೈತಿ, ನನಗೆ ಬಟ್ಟಿ ಹಾಕೊಂಡು ನಾಷ್ಟ ತಿನ್ನಕ್ ಆಗುದಿಲ್ಲ. ತಗೊಂಬ, ಲಘು ಲಘು ನಾಷ್ಟ ಹಾಕೊಂಬ. ನಾ ತಿಂದ ಕಾಸ ನಾನೆಲ್ಲ ಹೊಕ್ಕಿನಂತ. ಹೋಗ್ ಹೋಗ್, ಸರ ಸರ ಉಸ್ರ ಮಾಡೊಂದಿಟ್ಟು ಚಮಕ್ಕಿರ್ಬೇಕ.
ಅಯ್ಯಯ್ಯಯ್ಯಯ್ಯ, ಚಮಕ್ಕಿರ್ಬೇಕು. ನನಗ್ ನೋಡು, ಹರಿಯ ಉಕ್ಕಿ ಹರಿತೈತಿ, ಚಮತ್ತ ಕೆಲಸ ಮಾಡ್ತೀನಿ. ಅದೇನ ಅಂತಾರಲ್ಲ, ಹಂಗಾತ್ ನಿಮ್ದು. ಮುದಿ ವಯಸ್ಸಿನಾಗ ಚಮತ್ತ ಕೆಲಸ ಮಾಡ್ತೀನಿ ಬಾ.
ಗೀತಾ, ಒಂದ್ ಕೆಲಸ ಮಾಡೋಣ ನಾವ.
ಮಾವರ.
ಇನ್ನು ಈಕಿ ತಮ್ಮ ಅದಾನ, ತಮ್ಮನ ಮದುವೆ ಈಕಿ ನಾಟಿ ಬಿಡುನು. ಏನ್, ನಾನು ಹೋಗಿ ಒಂದು ಹರಿಯದ್ದು ಚಲೋದೊಂದು ಮದುವೆಗೆ ಬಂದ್ಬಿಡ್ತೀನಿ. ಅಯ್ಯವ, ಹಂಗ ಮದುವೆ ಆದ್ನಿ ಅಂದ್ರ ಮನ್ಯಾಗ ಕೆಲಸ ಮಾಡಕಿನೂ ಅಕ್ಕಳ, ನಿನಗೂ ಹರಿಯದ್ ಯೌವನದಾಗಿರಕಿ ಚಟಪಟ ಅಂತಂದು ಚಾಕ್ರಿ ಮಾಡ ಅತ್ತಿನೂ ಸಿಕ್ಕಂಗ ಅಕ್ಕಳ. ಆಮೇಲೆ ಮೂರ್ ಹೊತ್ತುನು ಕೈಯ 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 ಅನ್ನೋದು ತಪ್ಪುತ್ ನಿಮಗ, ಹೌದಿಲ್ಲ? ಏನಂತೀವ ಗೀತಾ?
ಬಾ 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 ಯಜಮಾನ, ಹೌದ್ ಹೇಳ. ಹೌದ್, ಅದೇನ ಅಂತಾರಲ್ಲ, ಹುಳಿ ಮುಪ್ಪ ಮರ ಮುಪ್ಪ ಆದ್ರೂ ಹುಳಿ ಮುಪ್ಪ ಅಂದಂಗ ಅದೇನ ಖರೇನ. ನೀ ಮಾಡಕ್ ಹತ್ತಿ ಬಿಡು. ನೀ ಬಿಟ್ರೆ ನೀ ಆಗತ್ನ? ನೀನೇನ್ ಹಗರಿಲ್ಲ ನೀನು. ಮೊಮ್ಮಕ್ಕಳು ಬಂದಾರ ತಿರುಗಿ. ಆದ್ರೆ ನಿನ್ ನೋಡು, ಸೊಸಿ ಮುಂದೆ ಎಂತ ಮಾತಾಡ್ತಾ ನೋಡವ ನಿಮ್ಮ ಮಾವ.
ಅಯ್ಯ, ಅದ್ರಾಗ ಏನ್ ತಪ್ಪೈತಿ? ನಾ ಹೇಳಿದ್ ಸುಳ್ಳ ಕರೆ ಹೇಳವ ಗೀತಾ, ನೀನ ಹೇಳ.
ಏನನ್ರಿ ಮಾವಾರ, ನನಗೆ ಗೊತ್ತಿಲ್ರಿ. ಆಮೇಲೆ ನೀವಿಬ್ರು ಒಂದಾಗ್ಬಿಡ್ತೀರಿ, ನನ್ನ ಹೆಸರಲ್ಲಿ ಇಬ್ರು ಬೈತೀರಿ. ನಾನಂತೂ ಯಾರ್ದಾಗ ಇಲ್ಲ. ಬೀಗ್ರ, ಯಾರವರು? ಬರ್ರಿ, ಒಳ ಬರ್ರಿ. ಅಕ್ಕರ, ಬರ್ರಿ ಬರ್ರಿ. ಆರಾಮದಿರಿ ಅನ್ಸಕ್ಕರ? ಹ್ಞೂ ರೀ, ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ? ಬರ್ಲಿಲ್ರಿ ಮಗ?
ಇಲ್ರಿ, ಬಂದಿಲ್ಲ. ಅವಂದು ಮತ್ತೆ ಒಂದಿಟ ಅಂಗಡಿ ಒಂದು ಮಾಡ್ಕೊಂಡನಲ್ರಿ. ಈಗ ಅಲ್ಲಿ ಅವಂದು ಪಾನ್ ಶಾಪ್ ಐತಲ್ಲ, ಅಲ್ಲಿ ಕಲ್ಯಾಣ ಮಂಟಪ ಐತ್ರಿ. ಕಲ್ಯಾಣ ಮಂಟಪದಾಗ ಮದುವೆ ಅದಾವ್ರಿ ಇವತ್ತು. ಮತ್ತು ಅವ್ನ ವ್ಯಾಪಾರ ಇವತ್ತು ಭಾಳ ಚಲೋ ಇರುತ್ತೆ ರೀ. ಅದಕ್ಕೆ ನೀನೇ ಹೋಗವ, ಅದೇನೇನು ತೊಗೊಂಡು ಹೋಗ್ಬೇಕು ತೊಗೊಂಡು ಹೋಗು, ನಾನು ಬೇಕಾದ್ರೆ ಇನ್ನೊಂದ್ಸರಿ ಬಂದು ನೋಡ್ಕೊಂಡ್ ಬರ್ತೀನಂತ. ನಾನು ಮತ್ತು ಸುಕ ನೀ ಹೋಗಿ ನೋಡ್ಕೊಂಬ ಈಗ ಅಂದನ್ರಿ. ಅದಕ್ಕೆ ನಾ ಒಬ್ಬೇಕೆ ಬಂದೆ. ನಾ ಅಲ್ಲೇ ದವಾಖಾನಿಗೆ ಹೋಗೋಣಂತಂದು ಫೋನ್ ಮಾಡಿದ್ದೀನಿ ರೀ ಈತಗ ಸುರೇಶಿಗ. ಇಲ್ಲ ಹಿಂಗ ಅವರ ಬರಕತ್ತಾರ, ಅವ್ರ ಜೊತೆಗೆ ಬಂದ್ಬಿಡ್ರಿ, ಮತ್ತೆ ಕಿಲ್ಲಿ ಬರ್ತೀರಿ, ಕಾರ್ ಮಾಡೀನಿ, ಕಾರ್ನಾಗ ಬರ್ತಾರ ಅಂತಂದ. ಅದಕ್ಕೆ ಇಲ್ಲಿಗೆ ಬಂದ್ ನೋಡ್ರಿ. ಆರಾಮದಿರಿ ದೊಡ್ಡ? ಹ್ಞೂ ಮಗಳ, ಆರಾಮದೀನಿ. ನಿಂದು ಖುಷಿ ವಿಚಾರ ಕೇಳಿ ಖುಷಿ ಆತವ. ಈ ಸರಿಯಾರ ಚಂದಾಗ ಜೋಪಾನದಿಂದಿರ ಮಗಳ, ಹಂಗ ದಂಗಡ್ ಬುಂಗಡ್ ದಂಗಡ್ ಮುಂಗಡ್ ಮಾಡಬೇಡ ಏನ? ಇಲ್ಲ ಅಲ್ರಿ ದೊಡ್ಡ, ಬರ್ರಿ ಚಾಕ್ ಇಡ್ತೀನಿ, ಕುಂದ್ರಿ ಬರ್ರಿ. ಅಲ್ಲ, ಚಾಕ್ ಏನ್ ಇಡ್ತಿದಿ? ನಾವು ಯಾರು ಇನ್ನೂ ನಾಷ್ಟ ಮಾಡಿಲ್ಲ. ಸರಸರಿ ಎಲ್ಲರಿಗೂ ನಾಷ್ಟ ಹಾಕ್ಯಂಬ. ನಾನು ಜಳಕ ಮಾಡಿ ಪೂಜೆ ಮಾಡ್ಕೊಂಡ್ ಬಂದೀನಿ. ನಂದು ಮಾಡ್ಕೊಂಡ ಬಂದೀನ್ರಿ. ಮಾಡಿದ್ಲ ನಾನು ಹೆಂಡ್ತಿನ, ಯಾಕಂದ್ರ ಪಾನ್ ಶಾಪಿಗೆ ಲಘು ಹೊಕ್ಕ ನೋಡ್ರಿ ನನ್ನ ಮಗ. ಈಗ 6ಕ್ಕ ಹೋಗ್ಬಿಡ್ತಾನ ಲಘು ಲಘು, ಮತ್ತೆ ನಾಷ್ಟ ಬೇಕು ಅವಂಗು. ಮತ್ತೆ 8ಕ್ಕ ಕಳ್ಸಿರ್ತಾಳ್ರಿ. ಅವ ಹೋಗ್ಬಿಡ್ತಾನ್ರಿ, ಹೋಗಿ ಅಂಗಡಿ ತೆಗಿತಾನ. ಆಮೇಲೆ ಹಿಂದ ಮತ್ತ ನಾ ಹೋಗಿ, ಇಲ್ಲ ಅಂದ್ರೆ ಈ ಕೆರೆ ಹೋಗಿ ಬುತ್ತಿ ಡಬ್ಬಿ ಕೊಟ್ಟು ಬರ್ತೀವ್ರಿ ನಾಷ್ಟದ್ದು. ಪಾಪ ಅವ ತಿನ್ನೋದೇ ಇಲ್ರಿ, ಒಮ್ಮೆ ಮಂತ್ರಿ ಕೊಟ್ಟು ಬಂದಿರ್ತೀವಿ, ಮಧ್ಯಾಹ್ನವರೆಗೂ ಅಲ್ಲೇ ಇರ್ತೀರಿ ಬುತ್ತಿ ಡಬ್ಬಿ. ಮಧ್ಯಾಹ್ನ ಯಾವಾಗ ತನಗೆ ಅನುಕೂಲ ಆದ ತಿಂತೈತಿ. ಈಗ ಮದ್ವಿ ಸಿ ಪದ್ವಿ ಏನ್ರ ಇದ್ವಂದ್ರ ಸಿಗರೇಟು, ಪಾನು, ಬೀಡ ಅವು ಇವು ಜಗ್ ಹೋಕಾವ ಅವನು. ಹ್ಞೂ, ಚಲೋ ಆತ್ ನೋಡ್ರಿ, ಬೇಷ್ ಆತ್. ಹೋಗೋಣ ಅಂತವ್ರಿ, ಅಷ್ಟು ಹೋಗೋಣ. ಈ ಕೆಲದಲ್ರಿ ಪುಟ್ಟವ. ಆಕಿ ಜಕನ ನನ್ನನ ಮಾಡ್ಸಂದಳ್ರಿ. ನಾನು ಇಡೇ ಮುಂದಾಗ ಎಷ್ಟು ಕರೆದ್ರು ಬರಲಿಲ್ಲ. ಮತ್ತೀಗ ಅವ್ರ ಚಿಕ್ಕಪ್ಪ ಜಕ ಮಾಡ್ಕೊಂಟಿದ್ನ, ನಾ ಮಾಡ್ಸಿ ಕಳಿಸ್ತೀವ ಅಂತಂದನ. ಈಗ ಜಕ ಮಾಡಿ ಬರ್ತಾಳ್ರಿ ಆಕಿನ. ಆಕಿ ಬರ್ತೀನಿ ಅಂತ ಹಠ ಮಾಡಕತ್ತಾಳ ದವಾಖಾನಿಗೆ, ನಾವು ಬ್ಯಾಡ ಅನ್ನಕತ್ತೀವಿ. ಕೇಳವಳ್ಳ, ನಿನ್ ರಾತ್ರಿಯಿಂದನ ಹಚ್ಬಿಟ್ಟಾಳ, ತಮ್ಮ ಪಪ್ಪ ನೋಡ್ಬೇಕು, ತಮ್ಮ ಪಪ್ಪ ನೋಡ್ಬೇಕು ಅಂತ ಹೇಳಿ. ಅದು ಬ್ಯಾಡ ಅಂತೀವ್ರಿ ನಾವು. ಈ ಹುಡುಗರು ಕೇಳುದಿಲ್ರಿ ಈಗ, ನಾ ಹಠ ಮೊಂಡ್ ಹಠ ಮತ್ತೆ ಏನಾಗಲ್ ತೋರಿ, ಹೋಯ್ ಬರೋನ್ ಕರ್ಕೊಂಡು. ಚಿಕ್ಕಮ್ಮ ನಂಗ್ ಐ ಅಮ್ಮ ಬಂದೈತಿ. ಯಮ್ಮ ಯಮ್ಮ ಯಾವ ಬಂದಿದೆ, ನಂಗೆ ಗೊತ್ತಾಗಿಲ್ಲ ನೋಡು. ಈಗ ಬಂದೇನ್ ಬಾ ಅಮ್ಮ. ಯಮ್ಮ, ನೀನ್ ನೋಡ್ ಬಂದೇನು ತಮ್ಮ ಪಪ್ಪನ? ಇಲ್ಲ ಬಂಗಾರಿ, ನೀನೇನ್ ಬಿಟ್ಟು ಹೋಗ್ತೀನ ನಾನು? ನಾನು ಇನ್ನೂ ತಮ್ಮ ಪಪ್ಪ ನೋಡಕ್ ಹೋಗಿಲ್ಲ, ಈಗ ಹೋಗಿ ನೋಡ್ಕೊಂಡ್ ಬರೋಣಂತ. ಬರ್ತೀವಲ್ಲ ನೀನು? ಬರ್ತೀನಿ ನಾನು. ಚಿಕ್ಕಪ್ಪಗೆ ಹೇಳಿನಿ, ನನ್ನ ಕರ್ಕೊಂಡು ಹೋಗ್ರಿ ಚಿಕ್ಕಪ್ಪ, ನನ್ನ ಬಿಟ್ಟು ಹೋಗ್ಬ್ಯಾಡ್ರಿ ಅಂತೇಳಿ. ಹ್ಞೂ ಅಂದೈತಿ ಚಿಕ್ಕಪ್ಪನು. ಬಿಡವ, ಕುಂದ್ರಿ ಬರ್ರಿ. ಒಂದಿಷ್ಟು ಅವಲಕ್ಕಿ ಮಾಡೈತಾ, ನಾಷ್ಟ ತಿನ್ಬಿಡ್ರಿ.
ಹಾಕೆಂಬೋಗು ಹಾಕೆಂಬೋಗು ಗೀತಾ, ಎಲ್ರಿಗೂ ಹಾಕಂಬ.
ಹ್ಞೂ ರೀ ಮಾವರ್, ಆತ್ರಿ. ಅಲ್ಲೇ ಬಂದ್ಬಿಡ್ರಿ ಅಡ್ಗೆ ಮನ್ಯಾಗನ. ಅಲ್ಲೇ ಇಡ್ತೀನಿ, ಯಾಕಂದ್ರೆ ನಂಗೆ ಅಡ್ಡಾಡೋದು ಕಷ್ಟ ಆಗತ್ತಲ್ಲ, ಅದಕ್ಕೆ ರೀ. ಹ್ಞೂ, ಅಷ್ಟೇ ಮಾಡ್ತೀವಿ ತೋರಿ. ನಡಿ ಅಡಿಗೆ ಮನೆಗೆ ನಡಿ. ಬರ್ರಿ ಅಕ್ಕಾರ, ಅಲ್ಲೇ ಊಟ ಮಾಡಮ್ ಬರ್ರಿ ಎಲ್ಲಾರು, ಅಲ್ಲೇ ನಾಷ್ಟ ಮಾಡಿ ಹೋನಂತ. ಯಾರು ನೀನು?
ನಾ ಯಾರಾದ್ರೇನ?
ಯಾರು ನೀವು? ನಂಗೆ ಗೊತ್ತೈತಿ, ಒಂದೊಂದ್ಸರಿ ಒಂದೊಂದ್ ಧ್ವನಿ ಒಳಗೆ ಮಾತಾಡಕತ್ತೀರಿ. ನನ್ನನ್ನು ಬಿಟ್ಬಿಡ್ರಿ. ನೀವು ತಿಳ್ಕೊಂಡಂಗ ನಾ ದೊಡ್ಡ ಮನೆ ಹುಡುಗಿ ಅಲ್ಲ. ನನ್ನನ್ನು ಯಾಕೆ ಹಿಂಗ್ ಜೀವ ತಿನ್ನಕತ್ತೀರಿ? ಆಗ್ಲೇ ನಾನು ಬಂದು ಇಲ್ಲಿಗೆ ಒಂದಿನ ಆತು. ನನ್ನನ್ನು ಬಿಟ್ಬಿಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಒಂದ್ ನಿಮಿಷ, ಇಡ್ಲಿ ತಂದಿನಿ, ಇಡ್ಲಿ ತಿನ್ನ. ಆಮೇಲೆ ಬೇಕಾದ್ರೆ ನೀನ್ ಕಳಿಸ್ತೀನಂತ.
ನಾನು ಇನ್ನೇ ಹೇಳಿಲ್ಲ, ನಂಗೆ ಯಾ ಇಡ್ಲಿ ಬೇಡ, ಊಟ ಬೇಡ, ಏನು ಬೇಡ ಅಂತೇಳಿ. ನಮ್ಮ ಮನೆಗೆ ಹೋಗ್ಬೇಕು, ನನ್ನನ್ನು ಬಿಟ್ಬಿಡು. ನಮ್ಮ ಮನ್ಯಾಗ ನನ್ನ ಹುಡುಕ್ತಿರ್ತಾರ, ನನ್ನನ್ನು ಬಿಡು.
ಇನ್ನೊಂಚೂರು ಮುಂದಕ್ಕೆ ಬಾ, ಇಡ್ಲಿ ತಿನ್ನಿಸ್ತೀನಿ, ತಿನ್ವಂತೆ ಅಂತ.
ಬಿಡು ನನ್ನ ಕಾಲು, ಎಳಿಬೇಡ, ಬಿಡು. ನಂಗೆ ಬೇಡ ನಿನ್ನ ಇಡ್ಲಿ. ನೀ ಯಾರು ನೀನು? ಯಾಕೆ ನನ್ನ ಹಿಂಗ್ ಜೀವ ತಿನ್ನಕತ್ತಿ? ನಮ್ಮ ಮನ್ಯಾಗ ನಮ್ಮ ಅಣ್ಣಾರ್ಗೆ ಏನಾರ ಗೊತ್ತಾತಂದ್ರೆ ಮಾತ್ರ ನೀನ್ ಸುಮ್ಬಿಡೋದಿಲ್ಲ ನೋಡಿ ಹೇಳಿನಿ. ನಂಗೆ ಬೇಡ ನಿನ್ನ ಇಡ್ಲಿ, ಹೋಗು.
ಏಯ್, ಹೇಳ್ತೀನಿ, ಏನ್ ಹೇಳ್ತೀನಿ ಅದನ್ನ ಕೇಳೋದ್ ಕಲಿ. ಸುಮ್ಮನೆ ಇಡ್ಲಿ ತಿನ್, ಸುಮ್ಮನಿರು. ನೀನ್ ಯಾರು ಕಾಪಾಡಕ್ ಬರಲ್ಲ ಇಲ್ಲಿ. ಎಷ್ಟು ನಾನು ನೋಡಕತ್ತೀನಿ, ಎಷ್ಟು ಕೂಗಾಡ್ತಿದಿ, ಕಿರ್ಚಾಡ್ತಿದಿ. ಏನ್ ಉಪವಾಸ ಇದ್ದು ಸಾಯ್ಬೇಕಂತ ಮಾಡಿ ಏನ?
ಅಭಿ, ಯಾಕೆ ಸುಮ್ಮನಾದಿ? ನಂಗೆ ಗೊತ್ತು ನೀ ಅಭಿ ಅಂತ ಹೇಳಿ. ಇನ್ನು ನಾಟಕ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಕಣ್ಣು ಬಿಚ್ಚ್ರಿ ನಂದು, ಕೈ ಬಿಚ್ಚ್ರಿ. ನಂಗೆ ಗೊತ್ತಾತ್ ನೀವ ಅಂತ ಹೇಳಿ.
ಏಯ್, ನಾನು ಅಭಿನೂ ಅಲ್ಲ, ಏನೂ ಅಲ್ಲ. ಸುಮ್ ಸುಮ್ನೆ ಏನೇನಾರ ಜಪ ಮಾಡ್ಬೇಡ. ನಾ ಅಭಿ ಅಲ್ಲ. ಸುಮ್ಮನೆ ತಿನ್ ಇಡ್ಲಿ.
<laughs> ಅಲ್ರಿ, ನಿಮ್ಮ ಜೊತೆಗೆ 3 ವರ್ಷ ಸಂಸಾರ ಮಾಡೀನಿ, 3 ವರ್ಷ 4 ವರ್ಷ ಲವ್ ಮಾಡೀನಿ. ನಂಗೆ ಅಷ್ಟು ಗೊತ್ತಾಗಲ್ಲೇನ್ರಿ? ಆ ಯಾರು ನೀವು ಅಂತೇಳಿ? ಅಭಿ, ಎಲ್ಲೋದ್ರಿ? ಏನು ವಿಚಾರ ಮಾಡಕತ್ರಿ? ಮಾತಾಡ್ರಿ ಅಭಿ.
ನಾನು ಅಭಿ ಅಲ್ಲ ಅಷ್ಟ.
ನೀವು ಅಭಿ ಅನ್ನೋದು 100ಕ್ಕೆ 100 ಸತ್ಯ. ನನ್ನ ಕಣ್ಣು ಬಿಚ್ಚ್ರಿ ಮೊದಲು.
ಒಂದ್ ನಿಮಿಷ, ಬಿಚ್ಚಕತ್ತೀನಿ.
ಅಪ್ಪ ಕಣ್ಣು, ನಾ ಹೇಳಿಲ್ಲ ನಂಗ ಗೊತ್ತಾಗಲ್ಲ ಅಂತ ಮಾಡಿರೇನ್ರಿ? ಆ ಅಭಿ ಅಂತ ನನಗೆ ನಿನ್ನೆ ಗೊತ್ತಾತು. ಆದ್ರೂ ನೋಡೋಣ ಏನ್ ಮಾಡ್ತೀರಿ ನೀವಂತ ನೋಡೋಣ ಅಂತ ಅನ್ಕಂಡೆ. ನನ್ನನ್ನ ಒಂದ್ ರಾತ್ರಿ ಪೂರ ಇಲ್ಲೇ ಕೂಡಕ್ ಬಿಟ್ರಲ್ಲ ನೀವು, ನಿಮ್ಗೇನು ಅನಿಸ್ತಿಲ್ಲೇನ್ರಿ?
ರಾಧಾ, ನನ್ನ ಕ್ಷಮಿಸ್ಬಿಡು ರಾಧಾ, ಪ್ಲೀಸ್.
ಏನ್ರಿ ಕ್ಷಮಿಸ್ಬೇಕು? ಏನ್ ಕ್ಷಮಿಸ್ಬೇಕು ಹೇಳಿ? ಈಗ ನೀವು ಮಾಡಿರೋದನ್ನ ಕ್ಷಮಿಸ್ಲಾ? ಅಲ್ಲಿ ನಮ್ಮವ್ವ ನಮ್ಮಪ್ಪ ಎಷ್ಟು ಹುಡುಕ್ತಿರ್ತಾರೆ, ಅದನ್ನಾದ್ರೂ ಏನಾರು ಯೋಚನೆ ಮಾಡ್ದಾರ? ಹಿಂದೆ ಯೋಚನೆ ಮಾಡ್ಲಿಲ್ಲ, ಮುಂದೆ ಯೋಚನೆ ಮಾಡ್ಲಿಲ್ಲ, ಕರ್ಕೊಂಬಂದ್ ನನ್ನ ಇಲ್ಲಿ ಕೂರ್ಸಿರಲ್ಲ, ಹೆಂಗ್ ನಾನು ಏನ್ ಮಾಡ್ಬೇಕು ನಾನು? ಅದನ್ನಾದ್ರೂ ಹೇಳ್ರಿ ಹೋಗ್ಲಿ. ಪಾಪ ನಮ್ಮವ್ವ ನಮ್ಮಪ್ಪ ಎಷ್ಟು ಗಾಬರಿ ಆಗ್ಯಾರ ಏನ.
ರಾಧಾ, ನಾನು ಏನ್ ಮಾಡ್ಲಿ ಹೇಳು? ನಾನು ನಿಮ್ಮ ಆಫೀಸ್ ಹತ್ರ ಬಂದ್ರೆ ನನ್ನ ಮಖಕ್ಕೂ ಮಖ ಕೊಟ್ಟು ಮಾತಾಡ್ಲಿಲ್ಲ. ನಿನಗೇನ್ ಬೇಕು ಅದನ್ನ ಮಾಡ್ದಿ ನೀನು. ನಾ ಎಷ್ಟು ನಿನ್ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ದೆ, ಫೋನ್ ಮಾಡಕ್ ಟ್ರೈ ಮಾಡ್ದೆ, ಮನೆ ಹತ್ರ ಬಂದೆ. ನಿಮ್ಮ ಮನೆ ಹತ್ರ ಬಂದು ನಾನು ಮಾತಾಡಕ್ ನಂಗೆ ಧೈರ್ಯ ಸಾಲಿಲ್ಲ. ನಿನ್ನ ನಾನು ದೂರದಿಂದ ನೋಡ್ದೆ. ಆದ್ರೆ ತಪ್ಪಂತ ಹೆಂಗ್ ಹೇಳ್ತಿ ರಾಧಾ, ಹೇಳು? ನಿನ್ನನ್ನು ಬಹಳ ಇಷ್ಟಪಡ್ತೀನಿ ರಾಧಾ. ಸರಿ, ಆಮೇಲೆ ಮಾತಾಡೋಣ. ಇಡ್ಲಿ ತಂದಿನಿ, ಬಿಸಿ ಅದಾವು, ನಾನು ತಿನ್ನಿಸ್ತೀನಿ, ತಿನ್ನು ರಾಧಾ, ಪ್ಲೀಸ್.